ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಷನ್ ಮಾಡ್ತಾರೆ, ಅವರು ಸರಿಯಾಗಿ ಆ, ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕೆ ಆಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ, ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಿಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ it is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡ್ಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಷನ್ ಮಾಡ್ತಾರೆ, ಅವರು ಸರಿಯಾಗಿ ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ.
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕೆ ಆಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ, ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಿಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ It is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡ್ಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಶನ್ ಮಾಡ್ತಾರೆ, ಅವರು ಸರಿಯಾಗಿ ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು. ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕೆ ಆಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ it is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡ್ಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಶನ್ ಮಾಡ್ತಾರೆ, ಅವರು ಸರಿಯಾಗಿ ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ. ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕೆ ಆಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ it is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡ್ಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಶನ್ ಮಾಡ್ತಾರೆ, ಅವರು ಸರಿಯಾಗಿ ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ. ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕೆ ಆಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ it is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡ್ಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದ್ದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ. ಅಲ್ಲಿ ಬೇರೆ ಬೇರೆ ಇದು ಹಾಕ್ತಾ ಇದ್ದೇವೆ. ಕೆಲವು ರಾಜ್ಯದಲ್ಲಿ ಗೋವಾ ಥರ ಅವರು ಕಸ ಅವರಿಗೆ ಯಾರು ಐಡೆಂಟಿಫಿಕೇಷನ್ ಮಾಡ್ತಾರೆ, ಅವರು ಸರಿಯಾಗಿ ಬಿಸಾಡ್ತಾ ಇದ್ದರೆ ಅವರಿಗೆ ವಾಪಸ್ಸೇ ಕೊಟ್ಟು ಬಿಟ್ಟು ಅವರಿಗೆ ಸರಿಯಾಗಿ ಸೆಗ್ರಿಗೇಷನ್ ಮಾಡಿ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಮತ್ತು ಇದರ ಖರ್ಚು ಸಹ ಅವರ ಮುಂದೆ ಮುಂದೆ ಹಾಕ್ತಾ ಇದ್ದಾರೆ.
ಅಲ್ಲ ಈ
ಅವರು ನಮ್ಮ ಸ ನೀವು ನಮ್ಮ ಜನರದು ಇದು ಅರ್ಥ ಆಗಬೇಕು. ಕಸ is a problem for not only them, ಎಲ್ಲ ಇಡೀ ಸಿಟಿಗೆ ಸಮಸ್ಯೆ ಬರ್ತದೆ. ಸೊ ಬೇರೆ ಬೇರೆ ರಾಜ್ಯದಲ್ಲಿ ಈ ಥರ ಒಂದು ವ್ಯವಸ್ಥೆ ಮಾಡ್ತೀವಿ ನಾವು, ಖಂಡಿತ ನಮಗೆ ಅವಕಾಶ ಇದೆ ಫೈನ್ ಮಾಡಲಿಕ್ಕೆ. ಎರಡನೇದಾಗಿ ನಾವು ಜವಾಬ್ದಾರಿ ತಗೊಳ್ಳಲ್ಲ for taking the responsibility of ನೀವು ಎಲ್ಲಿ ಬೇಕಾದರೆ ಬಿಸಾಡ್ ಮಾಡಿದರೆ ಬಿಸಾಡಿದರೆ ನಾವು ಬರೀ ಫೈನ್ ತಗೊಳ್ತೇವೆ, ನಮ್ಮ ಜವಾಬ್ದಾರಿ ನಿಮ್ಮದು, ನಿಮ್ಮ ಜವಾಬ್ದಾರಿ ಹೋಯ್ತು ಅಂತ ಬರ್ಲಿಕ್ಕಾಗಲ್ಲ. ಕಸ ಸೆಗ್ರಿಗೇಟ್ ಮಾಡಬೇಕು, ಸೆಗ್ರಿಗೇಟೆಡ್ ಕಸ ಸರಿಯಾಗಿ ರೀತಿಯಲ್ಲಿ ಕೊಡಬೇಕು. ಆ ದೃಷ್ಟಿಯಿಂದ ಯಾರಾದರೂ ಈ ಥರ ಮಾಡ್ತಾ ಇದ್ದರೆ ನಮಗೆ ಅಧಿಕಾರ ಇದೆ, ಆ ಕಸನ ನಿಮಗೆ ವಾಪಸ್ ಕೊಟ್ಟು ನೀವು ಅದನ್ನು ಸೆಗ್ರಿಗೇಟ್ ಮಾಡಿ ವಾಪಸ್ ಕಳಿಸಲಿಕ್ಕೆ ವ್ಯವಸ್ಥೆ ಇದೆ. ಸಾಂಕೇತಿಕವಾಗಿ ಕೆಲವು ಜಾಗದಲ್ಲಿ ನಾವು ಹೇಳಿದ್ದೇವೆ ಇದು ನಿಮ್ಮ ಜವಾಬ್ದಾರಿ ಅಂತ ಹೇಳಿ. ಇನ್ನು ಮುಂದೆ ನಾವು ಏನಾದರೂ ಈ ಥರ ಹಿಡಿದಿದ್ರೆ ಯಾರು ಕಸ ಬಿಸಾಡಿದ್ದಾರೆ ಆ ಕಸ ಅವರಿಗೆ ವಾಪಸ್ ಸೆಗ್ರಿಗೇಟ್ ಮಾಡಲಿಕ್ಕೆ ಖಂಡಿತ ನಿಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಪಬ್ಲಿಸಿಟಿ ಅಥವಾ ಅವರ it is not anything to do with ಜನರನ್ನ ಭಾವನೆಗೆ ನಾವು ಧಕ್ಕೆ ಮಾಡಲಿಕ್ಕೆ ಆಗಲ್ಲ. ಮಾತ್ರ ಸರ್ಕಾರದಲ್ಲಿ ಅಥವಾ ಈ ಸಿಟಿಗೆ ಬೇರೆ ಅವರದ್ದು ಸಹ ಹಕ್ಕಿದೆ ಸಿಟಿನಲ್ಲಿ ತಿರುಗಾಡಲಿಕ್ಕೆ. ನೀವು ಹೋಗಿ ಒಂದು ಪಬ್ಲಿಕ್ ಜಾಗದಲ್ಲಿ ಯಾರು ಈ ಥರ ಬಿಸಾಡಿ ನಮ್ಮ ನಮ್ಮ ಜವಾಬ್ದಾರಿ ಮುಗಿದೋಯ್ತು ಅಂತ ಹೇಳಿ ಹೇಳಲಿಕ್ಕೆ ಬರಲ್ಲ. ಹೇಳಿದರೆ ಜವಾಬ್ದಾರಿ ಯಾರದು ಸೆಗ್ರಿಗೇಟ್ ಮಾಡಲಿಕ್ಕೆ? ಜವಾಬ್ದಾರಿ ಜನರಿಗೆ. ಕಾನೂನು ರೂಲ್ಸ್ನಲ್ಲಿ ಸಹ ಅದೇ ಥರ ಇದೆ. ಸೊ ನಮಗೆ ಯಾರು ಕಸ ನಮಗೆ ಸಿಕ್ಕಿದ್ರೆ ಇಡೀ ಊರಿದ್ದು ಕಸ ಅವರ ಮುಂದೆ ಹಾಕಲಿಕ್ಕೆ ನಮಗೆ ಅವಕಾಶ ಇಲ್ಲ, ಖಂಡಿತ ನಾವು ಮಾಡಲ್ಲ. ಮಾತ್ರ ಅವರು ಬಿಸಾಡಿದ್ದು ಕಸ ಅವರ ಮನೆಗೆ ವಾಪಸ್ ತಳಿಸಿ ಆ ಖರ್ಚು ಸಹ ಅವರಿಂದ ನಾವು ವಸೂಲಿ ಮಾಡಲಿಕ್ಕೆ ನಮಗೆ ಹಕ್ಕಿದೆ, ನಾವು ಅದು ಖಂಡಿತ ಮಾಡ್ತೀವಿ.